ಎಕ್ಸೈಸ್ ಆ್ಯಕ್ಟ್ ಅಂಡರಲ್ಲಿನೂ ಆ ಲೈಸೆನ್ಸ್ ಕಂಡೀಷನ್ ಏನಿದೆ ಅದು ಸರ್ಟೆನ್ ಟೈಮ್ ಅಂತ ಲಿಕ್ಕರ್ ಸರ್ವ್ ಮಾಡಬಾರ್ದು ಅಂತ ಅದನ್ನು ವೈಲೇಟ್ ಮಾಡಿದ್ರಂತ ಬೇಸಿಸ್ ಮೇಲೆ ಎರಡು ಆ್ಯಕ್ಟ್ ಅಂಡರ್ನಲ್ಲಿ FIRನು ದಾಖಲಾತಿ ಮಾಡಲಾಗಿದೆ. ಆ್ಯಂಡ್ ಫರ್ದರ್ ಇನ್ವೆಸ್ಟಿಗೇಷನ್ ನಮ್ಮ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ನು ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. 12:30ಗೆ ನಮ್ಮ ಆಫೀಸರ್ ಅವ್ರಿಗೆ ಹೋಗಿ ಒಂದು ಮಾತಾ ಆಲ್ರೆಡಿ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟು ಬಂದಿದ್ದಾರೆ, ಟೈಮ್ ಕ್ಲೋಸ್ ಮಾಡಬೇಕಂತ. ಅವರು ಮಾಡ್ತೀವಂತ ಒಪ್ಕೊಂಡಿದ್ದಾರೆ, ಅದನ್ನು ಆಗಿದೆ. ಆಮೇಲೆ ನಮ್ಮ ನೈಟ್ ಡ್ಯೂಟಿನಲ್ಲಿ ಆಫೀಸರ್ ಯಾರಿದ್ದಾರೆ ಅವ್ರು ಬೇರೆ ಕಡೆ ಅವರು ಬೀಟ್ ಡ್ಯೂಟಿ ಮಾಡಲಿಕ್ಕೆ ಹೋಗಿದ್ದಾರೆ. ಸೊ ಎರ್ಲಿ ಮಾರ್ನಿಂಗ್ವರೆಗೂ ಅವರು ಮಾಡಿದ್ರಂತ ಮಾಹಿತಿ ಗೊತ್ತಾಯಿತು. ಸೊ ಅದನ್ನು ಬೇಸ್ ಮೇಲೆ ಅದನ್ನು FIR ಆಗಿದೆ. ಆ್ಯಂಡ್ ಇನ್ನೊಂದು, ಈಗ ಇದರಲ್ಲಿ ಈಗ ನಮ್ಮ ಪೊಲೀಸ್ ಅವ್ರದ್ದು ಯಾರ್ಯಾರು ಅದರಲ್ಲಿ ಡ್ಯೂಟಿ ಮಾಡಿದ್ದಾರೆ ಅವತ್ತೊಂದು ದಿನ, PSIs ಆಗಲಿ ಮತ್ತು ಕಾನ್ಸ್ಟೇಬಲ್ಸ್ ಆಗಲಿ, ಅವರ ಮೇಲೆ ಡಿಸಿಪ್ಲಿನರಿ ಆ್ಯಕ್ಷನ್ ಪ್ರೊಸೀಡಿಂಗ್ಸ್ ಆಲ್ರೆಡಿ ಶುರುವಾಗಿದೆ.
ಸರ್, ಈಗ ಒಳಗಡೆ ಕೇವಲ ಎಣ್ಣೆ ಪಾರ್ಟಿ ಮಾತ್ರ ಆಯ್ತಾ ಅಥವಾ ಡ್ರಗ್ಸ್ ಇಂಥದ್ದನ್ನು ಕನ್ಸ್ಯೂಮ್ ಮಾಡೋಂಥದ್ದು ಅಥವಾ ಬೇರೆ ರೀತಿ ಚಟುವಟಿಕೆಗಳಾಗಿರೋಂಥದ್ದು ಏನಾದರೂ CCTV verify ಮಾಡಿದ್ರೆ ಹೇಗೆ ಸರ್?
ಸೋ ಫಾರ್ ನಾವು ನಿನ್ನೆ ಒಂದು ದಿನಲ್ಲಿ ಇನ್ವೆಸ್ಟಿಗೇಷನ್ ಅಂದರೆ ಪ್ರಿಲಿಮಿನರಿ ಎಂಕ್ವೈರಿನಲ್ಲಿ ಗೊತ್ತಾಗಿದೆ ಅಂದರೆ ಡ್ರಗ್ಸ್ ಥರ ಯಾವುದು ಯೂಸಸ್ ಕಂಡು ಬಂದಿಲ್ಲ ನಮಗೆ ಅದರಲ್ಲಿ. ಸೊ ಲಿಕ್ಕರ್ ಯೂಸ್ ಮಾಡಿದ್ದು ಇದೆ. ಸೊ ಅದರಲ್ಲಿ ಯಾರ್ಯಾರು ಅಂದರೆ ಈಗ basically this is violations of the business running hours. So ಅದನ್ನ ಪ್ರಕಾರ ಏನು ಇನ್ವೆಸ್ಟಿಗೇಷನ್ ಕ್ಯಾರಿ ಫಾರ್ವರ್ಡ್ ಮಾಡ್ತೀವಿ, ಚಾರ್ಜ್ ಮೇಲೆ ಏನಾಗುತ್ತೆ ಅದನ್ನು ಮಾಡ್ತೀವಿ. ಸ್ಟ್ರಿಕ್ಟ್ಲಿ ಕ್ಲೋಸಿಂಗ್ ಬೈ 1, 1:15ವರೆಗೂ ಎಲ್ಲ ಕ್ಲೋಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಡಿವಿಷನಲ್ಲಿ ಕೆಲವು ಹೋಟೆಲ್ಸು ಮತ್ತು ರೆಸ್ಟೋರೆಂಟ್ಸ್ ಮೇಲೆ 2 ತಿಂಗಳಲ್ಲಿ FIRನೂ ಹಾಕಿದ್ದೀವಿ ನಾವು. ಅಂದರೆ ಟೈಮ್ ಮೀರಬಾರದು, ಅದು ಏನೋ ಟೈಮ್ ಇದೆ ನಮಗೆ, ಅಪ್ಪರ್ ಲಿಮಿಟ್ ಥ್ರೆಶೋಲ್ಡ್ 1 o'clockವರೆಗೆಲ್ಲ ಆಪ್ರೇಷನ್ಸ್ ಕ್ಲೋಸ್ ಆಗಬೇಕು ಅಂತ. ಯಾರು ಅದನ್ನು ವೈಲೇಟ್ ಮಾಡ್ತಾ ಇದ್ದರೆ ಅವ್ರ ಮೇಲೆ ಆಲ್ರೆಡಿ FIR ಮಾಡಲಾಗಿದೆ.
sir, ಈಗ
ಅವರು ಫೋರ್ಸ್ ಮಾಡಿದರು, ಈಗ ಎಲ್ಲಿ ಆದರೂ ಯಾವುದೋ ಒಂದು ಹೋಟೆಲ್ಗೆ ಹೋಗ್ತೀವಿ ನಾವು, ಡೆಫಿನೆಟ್ಲಿ ನಾವೇ ಊಟ ಕೊಡ್ತೀವಿ ಕೇಳಿ ಅಂತ. But it is the responsibility of the owner or the operational manager that he has to take care. ಅದು ಆ ಟೈಮ್ಗೆ ಅವರು ಕ್ಲೋಸ್ ಮಾಡಲೇಬೇಕು, ಇದು ಆಗೋದಿಲ್ಲ, ಇದು ವೈಲೇಷನ್ಸ್ ಆಫ್ ರೂಲ್ ಅಂತ ಅವ್ರು ಹೇಳಲೇಬೇಕು. ಅದು ಇಲ್ಲಿ ಆಗಿಲ್ಲ. Owner has to be responsible.
sir, ಈಗ ಪಬ್ನ ಓನರ್ ಏನಾದರೂ ಎನ್ಕ್ವೈರಿಗೆ ಬಂದಿದ್ದಾರೆ ಹೇಗೆ? ನೋಟಿಸ್ ಸರ್ವ್ ಮಾಡಿದ್ರೆ ಏನು?
Notice serve ಮಾಡ್ತೀವಿ, ಈಗಾಗಲೇ ಕೆಲವ್ರಿಗೆ ನೋಟಿಸ್ ಸರ್ವ್ ಮಾಡಿದ್ದೀವಿ, ಎಲ್ಲ ಅವ್ರ ಪಂಚನಾಮೆ ಫರ್ದರ್ ಇನ್ವೆಸ್ಟಿಗೇಷನ್ ಆಗಿದೆ, ಅವ್ರಿಗೆ ನೋಟಿಸ್ ಮಾಡಿ ಕರಿತೀವಿ ಎಲ್ಲರನ್ನು. ಸೋಮೋಟೋ ಕೇಸ್ ಪೊಲೀಸ್ ಅವರು ಮಾಡಿದ್ರು.
ಓಕೆ.